ಹಲೋ, ಹಲ್ಲು ಹುಳುಕ? ಸಹಿಸಲಾರದಷ್ಟು ಹಲ್ಲು ನೋವಾ? ಹುಳುಕು ಹಲ್ಲನ್ನು ಕೀಳಿಸ್ತಿದ್ದೀರಾ? ಹಾಗಾದರೆ ನನ್ನ ಮಾತು ಕೇಳಿ. Listen to me. Hello friends, ನಾನು ನಿಮ್ಮ ಜೊತೆ ಗಜಾನನ್ ವಾಡ್ಕರ್ ಗೋಕಾಕ್ನಿಂದ. Listen to me, ನನ್ನ ಮಾತು ಕೇಳಿ. ಈ ನನ್ನ ಹೊಸ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ಯಾರೆಲ್ಲ ಹುಟ್ಟುಹಬ್ಬ, ವೆಡ್ಡಿಂಗ್ ಆ್ಯನಿವರ್ಸರಿ ಆಚರಿಸ್ಕೊಳ್ತಿದ್ದೀರೋ ಅವರಿಗೆಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಹಾಗೂ ಈ ವಿಡಿಯೋದಲ್ಲಿಯ ಮಾಹಿತಿ ಇಷ್ಟ ಆದರೆ ಮತ್ತೊಬ್ಬರಿಗೆ ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಲ್ಲುಗಳು ಹುಳುಕಾಗೋದು, ಅದರಿಂದ ತಡೆಯಲಾರದಷ್ಟು ನೋವು ಅನುಭವಿಸೋದು, ಕೊನೆಗೆ ಹಲ್ಲು ಕೀಳಿಸೋದು, ಇದು ಯಾರಿಗೂ ತಪ್ಪಿದ್ದಲ್ಲ. ಹಲ್ಲು ಹುಳುಕಾದರೆ ಸಿಹಿ ತಿನ್ನುವಂಗಿಲ್ಲ, ಕೋಲ್ಡ್ ವಾಟರ್ ಕುಡಿಯುವಂಗಿಲ್ಲ. ಅಯ್ಯೋ ಸಾಕಪ್ಪ, ಈ ಹಲ್ಲು ನೋವು ಯಾವಾಗ ಬರುತ್ತೋ ಯಾವಾಗ ಏಳುತ್ತೋ ಇದಕ್ಕೆ ಟೈಮೇ ಇಲ್ಲ. ಕಣ್ಣೀರು ಕಪಾಳಿಗೆ ಬಂದರೆ ಕೆಲವರ ಕಪಾಳು ಬಾಯುತ್ತೆ. ಎಲ್ಲರೂ ಹೇಳಿದ್ದ ಉಪಾಯವನ್ನು ಮಾಡ್ತೀವಿ. ಪೇನ್ ಕಿಲ್ಲರ್ ತಗೋದು, ಹಸಿ ಪಪ್ಪಾಯ ರಸ ಹಚ್ಚೋದು, ಲವಂಗ ಇಟ್ಕೋದು, ಇನ್ನೂ ಏನೇನೋ ಪ್ರಯೋಗ ಮಾಡಿ ಕೊನೆಗೆ ಸೋತು ಆಸ್ಪತ್ರೆಗೆ ಓಡುತ್ತೇವೆ. ಅಲ್ಲಿ ಹೋದ ಬಳಿಕ ಏನು ಡಾಕ್ಟರ್ ಹೇಳಿದ ಹಾಗೆ ಕೇಳೋದು, ಸಿಮೆಂಟ್ ತುಂಬೋದು, ಕೊರೆಸು ಅಂದರೆ ಕೊರೆಸ್ಕೊಳ್ಳಬೇಕು, ಕೀಳಿಸು ಅಂತಂದರೆ ಕೀಳಿಸ್ಕೊಳ್ಳಬೇಕು, ಇಷ್ಟೇ. ಆದರೆ ಬಂಧುಗಳೇ, ಸ್ವಲ್ಪ ನನ್ನ ಮಾತು ಕೇಳಿ. ಕೇವಲ ಕೇವಲ ಎರಡು ಉಪಾಯ ಮಾಡಿ ನೋಡಿ. ಕೇವಲ ಎರಡು ಉಪಾಯ. 99% ಈ ಉಪಾಯ ಫಲಿಸಲಿಲ್ಲ ಅಂತಂದರೆ ಆಮೇಲೆ ನೀವು ಆಸ್ಪತ್ರೆಗೆ ಹೋಗಿ. ಮನೆಯಲ್ಲಿಯೇ ಮಾಡುವಂಥ ಅತಿ ಸುಲಭವಾದ ಎರಡು ಉಪಾಯಗಳು, ಅದ್ಭುತ ಉಪಾಯಗಳು. ಸರಿಯಾಗಿ ಮಾಡಿದರೆ ಹಲ್ಲು ನೋವು ಮಟಾಮಾಯ, ಹಲ್ಲು ಕೀಳಿಸುವ ಪ್ರಸಂಗನೂ ಬರಲ್ಲ, ಜೊತೆಗೆ ಹಲ್ಲುಗಳು ಗಟ್ಟಿಯಾಗಿಯೂ ಉಳಿಯುತ್ತವೆ. ಟ್ರೈ ಮಾಡಿ ನೋಡಿ. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಆ ಎರಡು ಉಪಾಯಗಳು ಯಾವುವು ಅಂತ ಇವತ್ತು ನಾನು ಹೇಳಿಕೊಡ್ತೇನೆ. ಟ್ರೈ ಮಾಡಿ ನೋಡಿ. ಪ್ಲೇಟ್ನಲ್ಲಿರೋದು ಪುಡಿ ಉಪ್ಪು. ಹರಳು ಉಪ್ಪು ಆಗಿರಲಿ ಅಥವಾ ಮೊಟ್ಟೆ ಉಪ್ಪಾಗಿರಲಿ, ಯಾವುದೇ ಉಪ್ಪಾಗಿರಲಿ ತೆಗೆದುಕೊಳ್ಳಿ. ಅರ್ಧ ಗ್ಲಾಸ್ ನೀರಿಗೆ 2 ಚಮಚ ಸಾಕು. ನಾನಿಲ್ಲಿ ನಿಮಗೆ ತೋರಿಸ್ಬೇಕಂತ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಇಷ್ಟೇನು ಬೇಡ. ಈ ಥರ ಗ್ಲಾಸ್ ತೊಗೊಳ್ಳಿ. ಸ್ಟೀಲಿನ ಗ್ಲಾಸ್ ಆಗಿರ್ಬೋದು, ಗಾಜಿನ ಗ್ಲಾಸ್ ಆಗಿರ್ಬೋದು. ನೀವು ಚಹಾ ಕುಡಿತೀರಲ್ಲ, ಆ ಬಿಸಿ ಥರ ಅಷ್ಟು ಸ್ವಲ್ಪ ನೀರು ಬಿಸಿ ಮಾಡ್ಕೊಳ್ಳಿ. ಆಮೇಲೆ ನೀರಲ್ಲಿ ಉಪ್ಪು ಪೂರ್ತಿಯಾಗಿ ಕರಗಿದ ಮೇಲೆ ಏನು ಮಾಡ್ಬೇಕಂತಂದರೆ, ಈಗ ನಾನು ಮಾಡ್ತಿದ್ದೀನಲ್ಲ, ಸ್ವಲ್ಪ ಸ್ವಲ್ಪನೇ ನೀರು ಕುಡಿಯೋದು, ಮುಕ್ಕಳಿಸೋದು. ಈಗ ನಾನು ಮಾಡ್ತಿದ್ದೀನಲ್ಲ, ಹೀಗೆ ಚೆನ್ನಾಗಿ ಮುಕ್ಕಳಿಸಿ. ಮುಕ್ಕಳಿಸಿದ ಬಳಿಕ ನೀರನ್ನು ಉಗುಳಿ. ಈ ಥರ 2 ಬಾರಿ, ದಿನಕ್ಕೆ 2 ಬಾರಿ ಮಾಡಿ, ಮುಂಜಾನೆ ಸಾಯಂಕಾಲ.
ಫ್ರೆಂಡ್ಸ್, ಮೊದಲನೇ ಉಪಾಯ ನೋಡಿದ್ರಲ್ಲ, ಈಗ ನಾನು ಎರಡನೇ ಉಪಾಯ ಹೇಳ್ತೇನೆ, ಸರಿಯಾಗಿ ನೋಡಿ ತಿಳಿದುಕೊಳ್ಳಿ. ಎರಡನೇ ಉಪಾಯ ಅತ್ಯದ್ಭುತ. ಈ ಎರಡನೇ ಉಪಾಯದಿಂದ ಹುಳುಕಾದ ಹಲ್ಲುಗಳೂ ಮುಂದೆ ಪೂರ್ತಿಯಾಗಿ ಹುಳುಕಾಗದೆ ಹಲ್ಲು ಬಿದ್ದು ಹೋಗುವುದಿಲ್ಲ. ಅಲ್ಲದೆ ಬಂದ ನೋವು ಇನ್ನೊಮ್ಮೆ ಬರುವುದಿಲ್ಲ. 70-80 ವಯಸ್ಸಿನ ತನಕ ಹಲ್ಲುಗಳು ಬೀಳದೆ ಗಟ್ಟಿಯಾಗಿ ಇರುವುದಲ್ಲದೆ ಬಾಯಿಯಿಂದ ಬರುವ ದುರ್ನಾತದ ಸಮಸ್ಯೆಗೆ ಪರಿಹಾರ ಸಿಗುತ್ತದೆ. ಮಂತ್ಲಿ ಸ್ವತಃ ನಾನೇ ಉಪಾಯ ಮಾಡ್ತಾ ಇರ್ತೇನೆ. ಇದರಿಂದ ನನಗೆ ಅನುಕೂಲವೂ ಆಗಿದೆ. ಹಾಗಾದರೆ ಈ ಉಪಾಯ ಯಾವ ವಸ್ತುವಿನ ಮಾಡಬೇಕು ಅನ್ನೋದು ಕುತೂಹಲವೇ? ಹಾಗಾದರೆ ಬನ್ನಿ, ನಾನು ಹೇಳಿಕೊಡುವೆ. ಆ ವಸ್ತುವಿನ ಹೆಸರು ಪಟಿಕ. ಪಟಿಕಿನಿಂದ ಮಾಡಿಕೊಳ್ಳಬಹುದಾದ ಉಪಾಯ. ಹಾಂ ಫ್ರೆಂಡ್ಸ್, ಪಟಿಕಿನ ಹೆಸರು ಕೇಳಿರ್ತೀರಿ, ಅದನ್ನು ನೋಡಿರ್ತೀರಿ. ಅಂದರೆ ಡಬಲ್ ಸಾಲ್ಟ್, ಪೊಟ್ಯಾಷಿಯಂ ಪಟಿಕ್ ಅಂತ ಹೇಳ್ತಾರೆ, ಅಲ್ಯೂಮಿನಿಯಂ ಸಲ್ಫೇಟ್ ಅಂತ ಹೇಳ್ತಾರೆ. ಹಿಂದಿಯಲ್ಲಿ ಇದನ್ನು ಪಿಟಕರಿ ಅಂತಲೂ ಹೇಳ್ತಾರೆ. ಈ ಪಟಿಕು ಕೇವಲ ನೀರನ್ನು ಸ್ವಚ್ಛಗೊಳಿಸೋದಿಲ್ಲ, ಹಲ್ಲಿನ ಸಮಸ್ಯೆಗೆ ಇದು ರಾಮಬಾಣ. ಪಟಿಕಿನಿಂದ ಹೇಗೆ ಹಲ್ಲು ನೋವಿನ ಸಮಸ್ಯೆಯನ್ನು ದೂರ ಮಾಡಿಕೊಳ್ಳಬಹುದು, ಹೇಗೆ ನಿವಾರಿಸಿಕೊಳ್ಳಬಹುದು ಎಂಬುದನ್ನು ನಾನು ಇವತ್ತು ಹೇಳಿಕೊಡುವೆ ಈ ಎರಡನೇ ಉಪಾಯದಲ್ಲಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಸರಿಯಾಗಿ ಪೂರ್ತಿಯಾಗಿ ನೋಡಿ. ಇದೇ ಪಟಿಕದ ಕಲ್ಲು ಕಿರಾಣಿ ಅಂಗಡಿಯಲ್ಲಿ ಆಗಲಿ ಅಥವಾ ಆಯುರ್ವೇದಿಕ್ ಅಂಗಡಿಯಲ್ಲಿ ಆಗಲಿ ಸಿಗುತ್ತೆ. ಕೇವಲ 5 ರೂಪಾಯಿ ಕೊಟ್ಟರೆ ಸಾಕು, ಕೊಡ್ತಾರೆ. ಪಟಿಕ್ ತಂದು ಒಂದು ಗ್ಲಾಸ್ನಲ್ಲಿ ಅರ್ಧ ಗ್ಲಾಸ್ದಷ್ಟು ಬಿಸಿನೀರು ಹಾಕಿ, ಆ ಬಿಸಿನೀರಿನಲ್ಲಿ ಸ್ವಲ್ಪ ಸ್ವಲ್ಪ ಪಟಕದ ಕಲ್ಲನ್ನು ಒಂದು 30ರಿಂದ 40 ಸೆಕೆಂಡು, ನೆನಪಿರಲಿ, ಕೇವಲ 30ರಿಂದ 40 ಸೆಕೆಂಡು ಈ ರೀತಿ ಅಲಗಿಸಿ, ಅಂದರೆ ಕರಗಿಸಿ, ಪೂರ ಕರಗಿಸೋದಲ್ಲ, ಸ್ವಲ್ಪ ಅಲಗಿಸಿ ಸಾಕು. ಆಮೇಲೆ ಆ ಕಲ್ಲನ್ನು ಆ ಗ್ಲಾಸ್ನಿಂದ ತೆಗೆದುಕೊಳ್ಳಿ. ತೆಗೆದು ಏನು ಮಾಡಬೇಕಂತಂದರೆ ಈ ರೀತಿ, ಈಗ ನಾನು ಕುಡಿತಿದ್ದೇನಲ್ಲ ಆ ರೀತಿ ನೀವು ಕುಡಿದು ಬಾಯಲ್ಲಿ ಮುಕ್ಕಳಿಸಿ ಅದನ್ನು. ಎಷ್ಟು? 30ರಿಂದ 40 ಸೆಕೆಂಡು ಅಷ್ಟೇ. ಜಾಸ್ತಿ ಬಾಯಲ್ಲಿ ಇಟ್ಕೊಂಡ್ರೆ ಗುಳಿಗಳು ಏಳುತ್ತವೆ. ಅದಕ್ಕೆ ಸ್ವಲ್ಪ ಇಟ್ಕೊಂಡು ಮುಕ್ಕಳಿಸಿ ಆ ನೀರನ್ನು ನುಂಗದಿರಿ, ನೀರಿಗೆ ಹೊರಗೆ ಚೆಲ್ಲಿ, ಆಯಿತಾ ಫ್ರೆಂಡ್ಸ್? ಈ ಪಟಿಕದ ಉಪಾಯವನ್ನು ದಿನಕ್ಕೆ 2 ಬಾರಿ, ವಾರಕ್ಕೆ 3 ಸಲ ಮಾಡಿದರೆ ಸಾಕು, ಜಾಸ್ತಿ ಮಾಡುವಂತಿಲ್ಲ. ಆಮೇಲೆ ಇನ್ನೊಂದು ಮಾತು, ಈ ಉಪಾಯ ಮಾಡಬೇಕಾದ್ರೆ ಮೈಲ್ಡಾಗಿ ಪೇನ್ ಕಿಲ್ಲರ್ ಒಂದು ತಗೋರಿ, ಮೈಲ್ಡಾಗಿ. ಆಮೇಲೆ ತಿಂಗಳಿಗೆ ಒಂದು ಸಾರಿ, ಕೇವಲ ಒಂದು ಸಾರಿ ಹೀಗೆ ಮಾಡ್ತಾ ಇದ್ದರೆ ಸಾಯುವವರೆಗೆ ಹಲ್ಲುಗಳು ಬೀಳುವುದಿಲ್ಲ, ಗಟ್ಟಿಯಾಗಿರುತ್ತವೆ. ಬೇಕಾದರೆ ನೀವು ಟ್ರೈ ಮಾಡಿ, ಆಮೇಲೆ ನನಗೆ ಫೋನ್ ಮಾಡಿ ತಿಳಿಸಿ. ನಮಸ್ಕಾರ.